ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಹಾಗೂ ಶ್ರೀ ಹೆಗ್ಗಡೆ ಕುಟುಂಬಕ್ಕೆ ಕಳಂಕ ತರುವುಕೆ ನಡೆದಿರುವ ಒಳಸಂಚು ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಹಾಸನದಲ್ಲಿ ಭಾರೀ ಪ್ರತಿಭಟನೆ ನಡೆಯಿತು. ಶ್ರೀ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆ, ವಿವಿಧ ಸಂಘಟನೆಗಳು, ವಕೀಲರ ಸಂಘ ಸೇರಿ ಸಾವಿರಾರು ಮಂದಿ ಎನ್ಆರ್ ವೃತ್ತದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ಜಿಲ್ಲಾಧಿಕಾರಿ ಕಚೇರಿ ಆವರಣಕ್ಕೆ ಮೆರವಣಿಗೆ ನಡೆಸಿದರು. ಎಸಲೂರು ತೆಂಕಲಗೂಡು ಮಠದ ಶ್ರೀ ಚನ್ನಮಲ್ಲಿಕಾರ್ಜುನ ಸ್ವಾಮಿ ಸೇರಿದಂತೆ ನಾಯಕರು ಸಾಮಾಜಿಕ ಜಾಲತಾಣಗಳಲ್ಲಿ ನಡೆಯುತ್ತಿರುವ ಅಪಪ್ರಚಾರವನ್ನು ಖಂಡಿಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಪ್ರಸನ್ನಕುಮಾರ್, ಗಗನ್ ಗಾಂಧಿ, ಮಾಜಿ ನಗರಸಭೆಯ ಅಧ್ಯಕ್ಷ ಮೋಹನ್ ಕುಮಾರ್, ಡಾಕ್ಟರ್ ನಿತಿನ್, ಅಖಿಲ ಭಾರತ ವೀರಶೈವ ಸಂಘದ ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್, ವಕೀಲೆ ವೇದಾವತಿ, ಡಾಕ್ಟರ್ ನಾಗೇಶ್, ವಕೀಲ ಹೊಂಬೇಶ್, ಎಂಪಿ ಹರೀಶ್, ರಾಮೇಗೌಡ, ಹೋರಾಟಗಾರ ಬಾಳುಗೋಪಾಲ್, ಎಚ್ವಿ ಹರೀಶ್, ಇತಿಹಾಸ ತಜ್ಞ doctor N Ramesh, doctor Shivaraj Kumar ಅಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷ ರತೀಶ್ ಕುಮಾರ್, ಜೆಡಿಎಸ್ ಮುಖಂಡ ಸತೀಶ್ ಹೊನ್ನಳ್ಳಿ, ಹಾಸನಾಂಬ ಹಿತರಕ್ಷಣಾ ಸಮಿತಿಯ ರಾಜ ವೆಂಕಟೇಶ್, ಶ್ರೀ ಸಾಯಿಬಾಬಾ ಟ್ರಸ್ಟ್ ಮುಖಂಡ ಸಾಯಿ ಪ್ರಸಾದ್, ಬಿಜೆಪಿ ಮುಖಂಡ ಪ್ರೇಮ್ ಕುಮಾರ್, ನವಿಲಿ ಅಣ್ಣಪ್ಪ, ಪ್ರೇಮಮ್ಮ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹಾಗೂ ತಾಲೂಕು ಧರ್ಮ ರಕ್ಷಣಾ ವೇದಿಕೆ ಸಂಚಾಲಕ ಹಡನಹಳ್ಳಿ ಲೋಕೇಶ್ ಉಪಸ್ಥಿತರಿದ್ದರು.
ಯಾಕೆ ಅಂತ ಕೇಳಿದ್ರೆ, ನಮ್ಮ ಹಿಂದೂಗಳ ಅಸ್ಮಿತೆ ಎಲ್ಲಿದೆ ಅಂತ ಕೇಳಿದ್ರೆ ನಮ್ಮ ದೇವಸ್ಥಾನಗಳ ಮೇಲಿದೆ. ಇಂದಿಗೂ ಕೂಡ ಆ ಒಂದು ಕೆಟ್ಟ ಪರಂಪರೆ ನಿಂತಿಲ್ಲ ಅಂತಕ್ಕಂತ ಮಾತನ್ನ ಹೇಳಿಕೆ ಬಹಳ ನೋವಾಗತ್ತೆ. ಇವತ್ತು ಧರ್ಮಸ್ಥಳ ಸುಕ್ಷೇತ್ರದ ಮೇಲೆ ನೋಡಿ, ಹೆಸರಲ್ಲೇ ಇದೆ ಧರ್ಮದ ಸ್ಥಳವಾಗಿ, ಕೇವಲ ಧರ್ಮಕ್ಕಷ್ಟೇ ಸೀಮಿತವಾಗದೆ ಸಮಾಜದ ಎಲ್ಲ ವರ್ಗದ ಜನರಿಗೆ, ವಿಶೇಷವಾಗಿ ಹಿಂದೂಗಳಾಗ್ಲಿ ಬೇರೆ ಬೇರೆ ಧರ್ಮಗಳಾಗ್ಲಿ ಎಲ್ಲರಿಗೂ ಕೂಡ ಆರ್ಥಿಕವಾಗಿ ಸದೃಢರಾಗ್ಬೇಕು ಅಂತಕ್ಕಂಥ ಯೋಚನೆಯನ್ನ ಇಟ್ಟುಕೊಂಡು ಹೆಗಡೆ ಅವರು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘ ಸಂಸ್ಥೆಗಳನ್ನ ಮಾಡಿದ್ದಾರೆ. ಎಷ್ಟು ಲಕ್ಷ ಜನಗಳಿಗೆ ಅದರಿಂದ ಉಪಯೋಗ ಆಗಿದೆ, ಇದನ್ನ ನಾವು ಯಾರು ಯೋಚನೆ ಮಾಡ್ಲಿಲ್ಲ. ಇವತ್ತು ನಾವು ಒಗ್ಗಟ್ಟಾಗದಲ್ಲೇ ಇದ್ರೆ ಕೂಡ ಇವತ್ತು ದೇವಸ್ಥಾನಗಳ ಮೇಲೆ ಬಂದಿದೆ, ಮುಂದೆ ನಮ್ಮ ಮನೆಯ ಬಾಗಿಲಿಗೂ ಬರೋ ಕಾಲ ದೂರ ಇಲ್ಲ ಬಂಧುಗಳೇ. ಇದನ್ನ ಅರ್ಥ ಮಾಡ್ಕೊಂಡು ನಾವು ಒಗ್ಗಟ್ಟಾಗಿ ಹಿಂದೂ ಸಮಾಜವನ್ನ ನಾವು ಸಂರಕ್ಷಣೆ ಮಾಡಿಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಕಷ್ಟವನ್ನು ಎದುರಿಸಬೇಕು ಅಂತಕ್ಕಂಥದ್ದನ್ನು ಸ್ಮರಣೆಯಲ್ಲಿ ಇಟ್ಕೊಬೇಕು. ಇವತ್ತು ಎಷ್ಟೋ ಸರ್ಕಾರಗಳು ಬಂದಿವೆ, ಸರ್ಕಾರ ಮಾಡಲಾರದಷ್ಟು ಕೆಲಸಗಳನ್ನ ಪೂಜ್ಯ ಹೆಗಡೆ ಅವರು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘಗಳ ಮೂಲಕ ಹೆಣ್ಣು ಮಕ್ಕಳನ್ನ ಸ್ವಾವಲಂಬಿಗಳನ್ನಾಗಿ ಮಾಡುದ್ರ ಮೂಲಕ ಕೆರೆ ಕಟ್ಟೆಗಳನ್ನ ನೋಡಿ, ಮನುಷ್ಯ ತಮ್ಮ ಮನೆಗಳನ್ನ ಕಟ್ಲಿಕ್ಕೆ ಕೆರೆ ಕಟ್ಟೆಗಳನ್ನ ಮುಚ್ಚತಕ್ಕಂತ ಸಂದರ್ಭದಲ್ಲಿ ಹೆಗಡೆ ಅವರು ಕೆರೆಯನ್ನ ಹೂ ಕೆರೆಯ ಹೂಳನ್ನ ಎತ್ತಲಿಕ್ಕೆ ಆ ಸಬ್ಸಿಡಿಯನ್ನ ಹಣವನ್ನ ಕೊಟ್ಟು ಕೆರೆಗಳನ್ನ ಉತ್ತೇಜನವನ್ನ ಮಾಡೋದ್ರ ಮೂಲಕ ಆಗಿರ್ಬೋದು, ಸ್ಮಶಾನಗಳನ್ನ ಅಭಿವೃದ್ಧಿ ಮಾಡೋದ್ರ ಮೂಲಕ ಇರ್ಬೋದು, ಎಲ್ಲ ವರ್ಗದ ಎಲ್ಲ ಧರ್ಮದ, ವಿಶೇಷವಾಗಿ ಹಿಂದೂ ಧರ್ಮದಲ್ಲಿ ದೇವಸ್ಥಾನಗಳಿಗೆ ತಮ್ಮ ಸಂಘದ ಮೂಲಕ ಅವರು ಹಣವನ್ನ ಕೊಟ್ಟು ದೇವಸ್ಥಾನದ ಜೀರ್ಣೋದ್ಧಾರವನ್ನ ಮಾಡಿ ಮಾಡೋದಿರ್ಬೋದು.
ಅಲ್ಲಿ ಮಾತಾಡಕ್ಕಿದೆ.
ಸಮಾಜದಲ್ಲಿ ವ್ಯಕ್ತಿಗಳು ದುಶ್ಚಟಗಳಿಗೆ ಬಲಿಯಾಗಿ ಮನೆ ಸಂಸಾರಗಳು ಒಡೆದು ಹೋಗುವಂತ ಸಂದರ್ಭ ನಿರ್ಮಾಣ ಆದ ಸಂದರ್ಭಗಳಲ್ಲಿ ಮದ್ಯವರ್ಜನಗಳ ಮದ್ಯವರ್ಜನ ಶಿಬಿರಗಳ ಮೂಲಕ ಸಮಾಜದಲ್ಲಿ ಸ್ನೇಹ, ಶಾಂತಿ, ಪ್ರೀತಿ, ಸಹಬಾಳ್ವೆಯನ್ನ ಕಲಿಸಿಕೊಟ್ಟವ್ರು ಯಾರು ಅಂತ ಕೇಳಿದ್ರೆ ಅದು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಅಂತಕ್ಕಂಥದ್ದನ್ನ ನಾವು ಸ್ಮರಣೆ ಇಟ್ಕೊಬೇಕು. ಇಂದು ಅಂತಹ ಉತ್ತಮ ವ್ಯಕ್ತಿತ್ವ.